ಯಾರು ಬೇಡ ಅಂದಿನ ಒಬ್ಬರು ವ್ಯಕ್ತಿ ತರೀರಿ. ನ್ಯಾಯ ವ್ಯವಸ್ಥೆ ಇದೆ, ಸಂವಿಧಾನದಲ್ಲಿ ಏನೇನು ಮಾಡ್ಬೇಕಂತಿದೆ, ಮಾಡ್ರಿ ಅಲ್ಲ, ಯಾರು ಬಿಟ್ಟು ಬೇಡ ಅಂದಾರೆ. ಆದ್ರೆ ಈಗ ಯಾಕೆ ಮತ್ ನೀವು ಸಿಕ್ಕಿದ ಮೇಲೆ ಅಂದ್ರೆ ನಾ ಕಳ್ಳು ಇದೇನೋ, ಆಮೇಲೆ ಮತ್ತೊಬ್ಬ ಕಳ್ಳು ಹುಡುಕಾಡೋದ. ಮೊದಲೇ ನೀ ಸಗಣಿ ತಿಂದಿದಿ, ಅದ ಮೊದಲು ಅಂತಿ ಮಾಡ, ಆಮೇಲೆ ಮತ್ತೊಬ್ರ ಕಡೆ ಬೇರೆ ಮಾಡ. ಈ ವ್ಯವಸ್ಥೆ ಇದೆ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಜೈಲ್ಗೆ ಹೋಗಿ ಬಂದ್ರಲ್ವಾ, ಆಗ ಬಾಳ ಕುಂದು ಕುಂದು ಮಾತಾಡ್ಕತ್ತಿದ್ದಿ, ಡಾನ್ಸ್ ಮಾಡಿ, ರಾಕ್ ಡಾನ್ಸ್ ಮಾಡಿ. ಈಗ ಯಾಕ ಈಗ ನಿನ್ನ ಮೇಲೆ ಬಂತು, ಸ್ವಂತ ಮೇಲೆ ಬಂತಂದ್ಮೇಲೆ ಅವ್ರು ಹಿಂಗೆ ಇವ್ರು ಹಂಗೆ. ಅಲ್ಲ, ಮೊದ್ಲು ನೀ ಏನಿದೆ ಹೇಳ, ನಾ ಈಗ ತಪ್ಪಿದ್ದೆ ಮತ್ತೊಬ್ರಿಗೆ ತಪ್ಪಿದ್ದೆ ಅಂತ ಹೇಳಕ್ ಸಾಧ್ಯ ಇದೆ? ಪೌಡರ್ ಹಚ್ಕೊಂಡ್ರೆ ನಾ ಬಿಳಿ ಆಗಕ್ ಸಾಧ್ಯ ಇದೆ? ಅಂದ್ರೆ ನೀವ ಸಿದ್ದರಾಮಯ್ಯ ಅವರ ತಪ್ಪು ಮಾಡಿ, ಸಗಣಿ ತಿಂದೆ, ಉಲ್ಟಿ ಮಾಡ್ರಿ, ವಾಂತಿ ಮಾಡ್ರಿ, ಜೈಲ್ಗೆ ಹೋಗ್ಬೇಕಾಗ್ತೈತಿ, ಇನ್ವೆಸ್ಟಿಗೇಷನ್ ಎದುರಿಸ್ಬೇಕಾಗ್ತೈತಿ. ಮುಂದೆ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಮಾಡಾಕ ಸಂವಿಧಾನ ಇದೆ, ನ್ಯಾಯ ವ್ಯವಸ್ಥೆನೂ ಇದೆ. Thank you.
Banner ತಗೋರಿ.